ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವ? ನಿಮಗೆಲ್ಲ ನನ್ನ YouTube channel Komala Believe daily ವ್ಲಾಗ್ಸ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವ್ಲಾಗ್ ಶುರು ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೊಸೊಬ್ರು ಯಾರಾದರೂ ನೋಡ್ತಾ ಇದ್ದರೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ತಾ ನೋಡಿ. ಇವತ್ತಿನ ತಿಂಡಿ ಬಂದು ಪಲಾವು, ಅದ್ರ ಜೊತೆ ಮೊಸರು ಬಜ್ಜಿ ಇಲ್ಲ ಅಂದರೆ ಚೆನ್ನಾಗಿರುತ್ತಾ? ಮೊಸರು ಬಜ್ಜಿನೂ ಕೂಡ ರೆಡಿ ಮಾಡಿದ್ದೀನಿ. ಬಿಸಿ ಬಿಸಿ ಪಲಾವ್ ಕೂಡ ರೆಡಿಯಾಗಿದೆ. ಇವತ್ತು ಕೆಲಸನೂ ಕೂಡ ಫುಲ್ ಇದೆ. ಏನಂತ ಅಂದರೆ ಇವತ್ತು ನಾಡಿದ್ದೊಂದು ಫಂಕ್ಷನ್ಗೆ ಹೋಗಬೇಕು, ಮೆಹಂದಿನ ಹಚ್ಕೊಬೇಕು, ಬಟ್ಟೆ ವಾಶ್ ಮಾಡಬೇಕು, ಹಾಗೆ ಇನ್ನು ಮನೆ ಕೆಲಸ ಇದೆಲ್ಲದು ಇದ್ದೇ ಇರುತ್ತೆ ಹೆಣ್ಮಕ್ಳಿಗೆ ಮನೆ ಕೆಲಸ ಅಂದರೆ. ನೋಡೋಣ ವ್ಲಾಗಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಒಟ್ಟಿನಲ್ಲಿ ಡೇ ಶುರುವಾಗ್ತಿದೆ ಪಲಾವ್ ಜೊತೆ. ನಿಮ್ಮದೆಲ್ರದ್ದು ಕೂಡ ತಿಂಡಿ ಆಯಿತಾ? ಸರಿ ಬನ್ನಿ ಶುರು ಮಾಡೋಣ. ನಮ್ಮ ಮನೆಯವರು ಇನ್ನೂ ತೋಟದ ಹತ್ರದಿಂದ ಬಂದಿರಲಿಲ್ಲ. ಅವ್ರು ಬರೋದ್ರೊಳಗಡೆ ನಾನೆಲ್ಲ ರೆಡಿ ಮಾಡಿದೆ. ಅಷ್ಟರಲ್ಲಿ ಬೈಕ್ ಸೌಂಡ್ ಆಯಿತು. ಅವರು ಕೂಡ ಬಂದರು, ವಾಶ್ ಮಾಡಿದ್ರು ಮುಖನ. ಅದಾದಮೇಲೆ ತಿಂಡಿಗೆ ಬಂದರು. ಅವ್ರು ಬರೋದ್ರೊಳಗಡೆ ನಾನು ಕೂಡ ಇಬ್ಬರಿಗೂ ಕೂಡ ಒಟ್ಟಿಗೆ ತಿಂಡಿ ಹಾಕ್ಕೊಂಡು ತಗೊಂಡೋದೆ. ಇಬ್ಬರು ಒಟ್ಟಿಗೆ ಕೂತ್ಕೊಂಡು ತಿಂಡಿ ಮುಗಿಸಿದ್ವಿ. ನಾವಿರೋದು ಇಬ್ಬರೇ ಆಗಿರೋದ್ರಿಂದ ನಾನು ಸ್ವಲ್ಪ ಯಾರೇ ಬರಲಿ ಇಬ್ಬರೇ ಇರಲಿ ಒಟ್ಟಿಗೆ ಊಟ ಮಾಡೋದು, ಒಬ್ಬೊಬ್ಬರೇ ಏನು ಊಟ ಮಾಡೋಕ್ಕೆ ಹೋಗೋದಿಲ್ಲ, ತಿಂಡಿ ತಿನ್ನೋಕ್ಕೆ ಹೋಗೋದಿಲ್ಲ. ನಾನು ಅವ್ರು ಬರೋವರೆಗೂ ವೆಯ್ಟ್ ಮಾಡ್ತೀನಿ. ಯಾಕಂತಂದರೆ ಒಬ್ಬೊಬ್ಬರೇ ತಿಂಡಿ ತಿಂದರೆ ಅಷ್ಟು ಇಷ್ಟ ಆಗೋದಿಲ್ಲ, ಮಾತಾಡ್ತಾ ತಿಂಡಿ ತಿಂದರೆ ಸ್ವಲ್ಪ ಜಾಸ್ತಿ ತಿನ್ಬೋದು ಅನ್ನೋ ಕಾರಣಕ್ಕೆ. ತಿಂಡಿ ಚೆನ್ನಾಗಿತ್ತು ಅಂತ ನಮ್ಮನೆಯವರು ಹೇಳಿದ್ರು. ಇಬ್ಬರು ತಿಂಡಿನ ಮುಗಿಸಿದ್ವಿ. ಅವರು ತೋಟದ ಹತ್ರ ಹೋಗೋಣ, ಒಂದು ಸ್ವಲ್ಪ ಕೆಲಸ ಇದೆ ಅಂತ ಅಂದರು, ಗೊಬ್ಬರ ಹಾಕೋದು ಅಂತ. ನಾನು ಸ್ವಲ್ಪ ಇವತ್ತು ಬ್ಯುಸಿ ಇದ್ದೀನಿ, ಇವತ್ತು ಬೇಡ, ಇನ್ನೊಂದು ದಿವಸ ಹಾಕೋಣ ಅಂತ ಹೇಳಿ ನಮ್ಮನೆಯವ್ರ ಹತ್ರ ಹೇಳಿದೆ. ಅದು ಕೆಲಸ ಪೆಂಡಿಂಗಲ್ಲಿ ನಿಂತೋಯ್ತು. ಇವತ್ತು ಬರೀ ಮನೆ ಕೆಲಸ. ಯಾಕಂತಂದರೆ ವಿಡಿಯೋ ಎಡಿಟಿಂಗ್ ಕೂಡ ಇತ್ತು. ವಿಡಿಯೋ ಎಡಿಟಿಂಗ್ ಮಾಡೋಕ್ಕೆ ಏನಿಲ್ಲ ಅಂದರೂ ಕೂಡ 2 ಇಂದ 3 ಅವರ್ ಬೇಕೇ ಆಗುತ್ತೆ. ಅದಕ್ಕೋಸ್ಕರ ಒಟ್ಟಿನಲ್ಲಿ ತಿಂಡಿ ಮುಗಿಸಿದ್ವಿ. ತಿಂಡಿ ಮುಗಿದ ಮೇಲೆ ನಾನು ಹಾಗೆ ಮೆಹಂದಿ ಸೊಪ್ಪನ್ನ ಕಿತ್ಕೊಂಬರೋಣ, ನಾಡಿದ್ದೊಂದು ಫಂಕ್ಷನ್ ಇತ್ತು, ಅದಕ್ಕೆ ಹೋಗೋದಕ್ಕೆ ಅಂತೇಳಿ. ನನ್ನ ಸಾಕಷ್ಟು ಜನ ಮೇಡಮ್ ಕಲರ್ ಮಾಡಿ, ಯಾವುದಾದ್ರೂ ಬ್ಲ್ಯಾಕ್ ಕಲರ್ ಹಚ್ಚಿ ಅಂತ ಹೇಳ್ತಾ ಇದ್ದಾರೆ. ಹಂಗೊಂದ್ಸಲ ಹಿಂಗೊಂದ್ಸಲ ಅದನ್ನು ಕೂಡ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ವೈಟ್ ಹೇರ್ ಸ್ವಲ್ಪ ಜಾಸ್ತಿ ಆಗ್ತಾಯಿದೆ ಇವಾಗ. ಬಾಡಿ ಹೀಟ್ ಆಗಿರೋದ್ರಿಂದ ನನಗೆ ತುಂಬ ದಿನದಿಂದಲೇ ವೈಟ್ ಹೇರ್ಸ್ ಇತ್ತು, ಇವಾಗ ಸ್ವಲ್ಪ ಜಾಸ್ತಿ ಆಗಿದೆ. ಅದರಿಂದ ಮೆಹಂದಿ ಹಾಕ್ಕೊಂಡ್ರೆ ಫುಲ್ ರೆಡ್ಡಿಶ್ ಆಗಿ ಕಾಣುತ್ತೆ. ನೋಡೋಣ, ಬ್ಲ್ಯಾಕನ್ನು ಕೂಡ ಮಧ್ಯ ಮಧ್ಯ ಒಂದೊಂದು ಸಲ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಚಪ್ರ ಅಂದರೆ ಸೀಮೆ ಬದನೆ ಗಿಡದ ಚಪ್ರ ಕಿತ್ಕೊಂಡು ಬಿದ್ದು ಎಲ್ಲ ಹೋಗ್ಬಿಟ್ಟಿದೆ. ಅಂದರೆ ಗೆದ್ದಲು ಬಂದಿತ್ತು ಅನಿಸುತ್ತೆ ಮೇ ಬಿ ಕಡ್ಡಿಗಳೆಲ್ಲ, ಅದಕ್ಕೆ ಮುರ್ಕೊಂಬಿದ್ದೈತೆ ಗಾಳಿಗೆ. ಸೀಮೆ ಬದನೆಕಾಯಿ ಅಂತೂ ತುಂಬ ಜಾಸ್ತಿನೇ ಇತ್ತು. ಅದನ್ನು ನೋಡೋಣ ಜಾಸ್ತಿ ಇದೆಯಾ, ಇದ್ದರೆ ಕಿತ್ಕೊಂಡು ಯಾರಿಗಾದರೂ ಕೊಟ್ಟರಾಗುತ್ತೆ ಅಂತ ಹೇಳಿ ಅಂದ್ಕೊಂಡೆ. ಅದರೊಳಗಡೆ ಒಂದು ಬಿಕ್ಕೆ ಗಿಡದಲ್ಲಿ ಬಿಕ್ಕೆಕಾಯಿ ಇತ್ತಲ್ಲ, ಅದನ್ನು ಕಿತ್ಕೊಂಡು ತಿಂದೆ. ಅದಾದಮೇಲೆ ಅಡುಗೆ ಮನೆಗೆ ಬಂದು ಸೀಮೆ ಬದನೆಕಾಯಿ ಆಮೇಲೆ ಕಿತ್ಕೊಂಡ್ರಾಗುತ್ತೆ, ಅಂತ ಹೇಳಿ ಬಿಸಿಲು ಸ್ವಲ್ಪ ಜಾಸ್ತಿ ಇತ್ತು. ಮೆಹಂದಿನ ರುಬ್ಬಿಡೋಣ, ಸ್ವಲ್ಪ 1 ಅವರ್ ಆದರೆ ಕಲರ್ ಚೆನ್ನಾಗಿ ಬರುತ್ತೆ ಅಂತೇಳಿ ಮೆಂತ್ಯನ ಬೆಳಗ್ಗೆನೇ ನೆನೆಸಿದ್ದೆ. ಮೆಂತ್ಯ ಹಾಕೋದ್ರಿಂದ ಮೆಹಂದಿಗೆ ಅದು ಸ್ವಲ್ಪ ಕೂದಲಿಗೆ ಚೆನ್ನಾಗಿ ಹಿಡ್ಕೊಳುತ್ತೆ, ಅಂದರೆ ಉದುರೋದಿಲ್ಲ, ಯಾವಾಗಲೂ ಕೂಡ ಇರಿಟೇಷನ್ ಆಗೋದಿಲ್ಲ. ಅದು ಬೀಳ್ತಾ ಇದ್ದರೆ ಒಂದು ಸ್ವಲ್ಪ ಹಿಂಸೆ ಆಗುತ್ತಲ್ಲ, ಅದಾಗೋದಿಲ್ಲ ಮೆಂತ್ಯನ ನೆನೆಸಿ ಹಾಕೋದ್ರಿಂದ. ಹಾಗೆ ಕೂದಲಿಗೂ ಕೂಡ ತುಂಬ ಒಳ್ಳೆಯದು ಮೆಂತ್ಯ. ಅದು ಬೆಳೆಯೋದಕ್ಕೆ, ಕಪ್ಪಾಗೋದಕ್ಕೆ, ಡ್ಯಾಂಡ್ರಫ್ಗೆ ಎಲ್ಲದಕ್ಕೂ ಕೂಡ, ತಂಪಿಗೆ ಎಲ್ಲದಕ್ಕೂ ಮೆಂತ್ಯ ಒಳ್ಳೆಯದಲ್ವ. ಅದಕ್ಕೋಸ್ಕರ ಮೆಂತ್ಯನ ಸೇರಿಸಿ ನಾನಿವಾಗ ಮೆಹಂದಿನ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಗ್ರೈಂಡು ಸ್ವಲ್ಪ ನುಣ್ಣಗೆ ಆಗಬೇಕು, ಸ್ವಲ್ಪ ದಪ್ಪ ದಪ್ಪ ಆದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಮೆಹಂದಿನ ರಾತ್ರಿನೇ ರುಬ್ಬಿಟ್ಟು ಬೆಳಗ್ಗೆ ನಾವು ಕೂದಲಿಗೆ ಅಪ್ಲೈ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಮೆಹಂದಿ ಹಚ್ಚುತ್ತೆ. ಆದರೆ ನಾನು ಹಾಕೋದನ್ನು ಮರ್ತಿದ್ದೆ, ನಾಳೆ ಫಂಕ್ಷನ್ ಇರೋದ್ರಿಂದ ಇವತ್ತು ನಾನು ಅಪ್ಲೈ ಮಾಡಿಕೊಳ್ಳೇಬೇಕಿತ್ತು. ಅದಕ್ಕೋಸ್ಕರ ನಾನು ಅರ್ಜೆಂಟಾಗಿರುತ್ತೆ. ಇದು ಏನು ನಾಟು ಬ್ಯಾಡ್ ಅಂದರೆ ತುಂಬ ಚೆನ್ನಾಗಿ ಸೊಪ್ಪಲ್ಲಿ ಎಷ್ಟು ಚೆನ್ನಾಗಿ ಹತ್ತುತ್ತೆ ಅಂದರೆ, ನಾವು ನಮ್ಮನೆಯಾಗಿರ್ತಕ್ಕಂಥ ಗಿಡದಲ್ಲಿ ನೀವು ಬೇಕಿದ್ದರೆ ನನ್ನ ಕೈ ಕಲರ್ ನೋಡ್ಬೋದು, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಷ್ಟು ಕಲರಾಗಿ ಬರುತ್ತೆ, ತುಂಬ ಹೆಲ್ತಿ ಕೂಡ. ನಾವು ಬೇರೆ ಬೇರೆ ಯಾವುದಾವುದೋ ಬಣ್ಣಗಳನ್ನ ಹಾಕಿ ನಾವು ತಲೆಗೆ ಹೇರ್ ಕಲರ್ ಮಾಡಿದ್ರೆ ಕೆಮಿಕಲ್ ಇರುತ್ತೆ, ಅದರಿಂದ ಸೈಡ್ ಎಫೆಕ್ಟ್ ಕೂಡ ಆಗುತ್ತೆ. ಈ ಸೊಪ್ಪು ಎಷ್ಟು ತಂಪಾಗಿರುತ್ತೆ, ಹಾಗೆ ಕೂದಲಿಗೂ ಕೂಡ ಒಳ್ಳೆಯದು, ಅಂದರೆ ಉದುರೋದಕ್ಕೆ ಆಗಲಿ ಎಲ್ಲದಕ್ಕೂ ಕೂಡ ನಾವು ಆರಾಮಾಗಿ ಈ ಸೊಪ್ಪನ್ನು ಕೂದಲಿಗೆ ಉಪಯೋಗಿಸ್ಬೋದು. ಇವತ್ತಿನ ಕೆಲಸ ಶುರು. ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಬೇಕಿತ್ತು, ಅದಕ್ಕೋಸ್ಕರ ಬಟ್ಟೆ ತೊಗೊಂಬಂದು ಇಟ್ಕೊಂಡೆ ನಾನು ಮೆಹಂದಿನ ಅಪ್ಲೈ ಮಾಡಿಕೊಂಡೆ. ತುಂಬ ಬಗ್ಗೆ ಮಾಡಿ ಅಂದರೆ ಕೂದಲೊಳಗಡೆ ಎಲ್ಲ ನನಗೆ ಮೇಲ್ಭಾಗದಲ್ಲೇ ಬಿಳಿ ಕೂದಲು ಆಗಿರೋದ್ರಿಂದ ಸ್ವಲ್ಪ ನಾನು ಅದೇ ರೀತಿ ಹಚ್ಕೊತಾ ಇದ್ದೆ. ತೀರಾ ಡೀಪಾಗಿ ಬಗ್ ಮಾಡಿ ಬಗ್ ಮಾಡೆಲ್ಲ ಹಚ್ಕೊಳೋದಿಲ್ಲ, ಜಾಸ್ತಿ ರೆಡ್ಡಿಶ್ ಆದರೂ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ಅಂತ ನಾನು ಸ್ವಲ್ಪ ಲೈಟ್ ಲೈಟಾಗಿ ಮೆಹಂದಿನ ಹಚ್ಕೊಂಡೆ. ಫೈನಲಿ ಮೆಹಂದಿ ಅಂತೂ ಹಚ್ಕೊಂಡಿದ್ದಾಯಿತು. ಅಂದರೆ ಅಷ್ಟರಲ್ಲಿ ಟೈಮ್ ಬಂದು ಮಧ್ಯಾಹ್ನ 12 ಗಂಟೆ, ಅಂದರೆ ಬಿಸಿಲು 1 ಅವರ್ ಬಿಟ್ಕೊಂಡ್ರೆ ಸಾಕು. ತುಂಬ ಈ ಮಳೆ ಬರೋ ಟೈಮಲ್ಲಿ ಅಥವಾ ಸಂಜೆ ಟೈಮಲ್ಲಿ ಆ ರೀತಿ ಎಲ್ಲ ಇದನ್ನ ಹಚ್ಕೊಬಾರ್ದು, ಜಾಸ್ತಿ ಶೀತ ಆಗುತ್ತೆ. ಉಷ್ಣದ ದೇಹದವರಿಗೇನೋ ಪರವಾಗಿಲ್ಲ, ಸ್ವಲ್ಪ ಬೇಗ ಶೀತ ಶರೀರದವರಿಗೆ ಶೀತ ಆಗುತ್ತೆ ಅಂತ ಹೇಳ್ತಾರೆ. ಮೆಹಂದಿ ಎಲ್ಲ ಹಚ್ಕೊಂಡ್ಮೇಲೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕೋಣ ಅಂತೇಳಿ ಹಾಕಿ ಅದನ್ನು ಕೂಡ ಮುಗಿಸ್ದೆ. ಅಷ್ಟರಲ್ಲಿ ಸೀಮೆ ಬದನೆಕಾಯಿ ನೆನಪಿಗೆ ಬಂದು ಬಿಸಿಲಲ್ಲಿ ಎಲ್ಲ ಕಾಯಿ ಒಣಗಿದ್ರೆ ಬೇರೆಯವ್ರಿಗೆ ಉಪಯೋಗಿಸೋದಕ್ಕೂ ಕೂಡ ಕಷ್ಟ ಆಗುತ್ತೆ ಅಂತೇಳಿ ಅದನ್ನು ನಮ್ಮನೆಯವ್ರು ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ರು. ಎಲ್ಲದನ್ನು ತೆಗೆದುಬಿಟ್ಟು ಬೇರಿಗೆ ಮತ್ತೆ ಚಪ್ರ ಹಾಕೋಣ ಅಂತೇಳಿ ಕ್ಲೀನ್ ಮಾಡಿಕೊಡಿ ಅಂತಂದೆ. ಅವ್ರು ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ರಲ್ಲ, ಆವಾಗ ನಾನು ಹೋಗಿ ಬಿದ್ದಿರ್ತಕ್ಕಂಥ ಸೀಮೆ ಬದನೆಕಾಯಿನೆಲ್ಲ ಹಾಯ್ಕೊಳ್ಳೋಣ ಅಂತೇಳಿ ಎಷ್ಟು ಕಷ್ಟಪಟ್ಟು ಚಪ್ರನ ಹಾಕಿದ್ವಿ ಅಂದರೆ ಅವತ್ತು ತುಂಬ ಎಫರ್ಟ್ ಹಾಕಿದ್ವಿ. ಆದರೆ ಗೆದ್ದಲು ಬಂದೇನೋ ಮುರಿದೋಗ್ಬಿಟ್ಟಿದೆ. ಸೀಮೆ ಬದನೆಕಾಯಿ ಅಂತೂ ಆ ಮಂಕ್ರಿಲಿ ಒಂದು ಮಂಕ್ರಿ ಸಿಕ್ಕಿದ್ದು, ಅದು ನಮ್ಮ ಮಂಕ್ರಿ ಅಂತಲೇ ನಮ್ಮ ಕಡೆಯಲ್ಲಿ ಹೇಳೋದು, ಬುಟ್ಟಿ ಅಥವಾ ಬುಟ್ಟಿ. ಬುಟ್ಟಿಲಿ ಇಷ್ಟು ತುಂಬ ಸಿಕ್ಕಿದ್ವು. ಅದನ್ನೆಲ್ಲ ಆರಿಸ್ಕೊಂಡೋಗಿ ಮನೆ ಹತ್ರ ಇಟ್ಟೆ, ಯಾರಿಗಾದ್ರೂ ಕೊಟ್ಟರೆ ಆಗುತ್ತೆ ಅಂತೇಳಿ. ಅಷ್ಟರಲ್ಲಿ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಎಲ್ಲ ಆಗಿತ್ತು. ಹಾಗೆ ಹೋಗಿ ನಾನು ಸ್ನಾನ ಮಾಡ್ಕೊಂಬಂದು ಈಗ ಬಟ್ಟೆನ ತೆಗೆದು ಜಾಲಿಸಿ ಒಣ ಹಾಕೋಣ ಬಿಸಿಲಿಗೆ ಅಂತೇಳಿ ಬಂದೆ. ವಾಷಿಂಗ್ ಮಿಷಿನ್ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾವು ಕೊಟ್ಟಿರ್ತಕ್ಕಂಥ 6,000 ರೂಪಾಯಿಗೆ ತುಂಬ ಚೆನ್ನಾಗಿದೆ. ಅಂದರೆ ಜಾಸ್ತಿ ಅಮೌಂಟ್ ಕೊಟ್ಟರು ಏನು ಕೆಲಸ ಮಾಡೋದು ನನಗೆ ಅದ್ರದ್ದು ನೀಟಾಗಿ ಗೊತ್ತಿಲ್ಲ, ಯಾಕಂದರೆ ನಾನು ಆ ವಾಷಿಂಗ್ ಮಿಷಿನ್ ತೊಗೊಂಡಿರಲಿಲ್ಲ. ಸದ್ಯಕ್ಕೆ ಈ ವಾಷಿಂಗ್ ಮಿಷಿನ್ ಅಂತೂ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ, ದುಡ್ಡಿಗಿಂತ ಹೆಚ್ಚಿಗೆ ಕೆಲಸ ಮಾಡ್ತಾಯಿದೆ ಅಂತಲೇ ಹೇಳ್ಬೋದು. ಅದು ಬಾಳಿಕೆ ಎಷ್ಟು ದಿವಸ ಬರುತ್ತೆ ಅದೆಲ್ಲ ಸೆಕೆಂಡ್ರಿ. ಅದು ಒಂದು ವರ್ಷ ಬಂದ್ರೂ ಅದ್ರ ದುಡ್ಡು ಬರುತ್ತೆ, ಇಲ್ಲ ತುಂಬ ವರ್ಷವೇ ಬರುತ್ತೆ ಅಂತ ಹೇಳಿದ್ದಾರೆ. ಅದನ್ನೆಲ್ಲ ನಾನು ಯೋಚನೆನೇ ಮಾಡೋಕ್ಕೋಗಿಲ್ಲ. ಸದ್ಯಕ್ಕೆ ಇವಾಗ ಬಟ್ಟೆ ಅಂತೂ ಚೆನ್ನಾಗಿ ಕ್ಲೀನ್ ಆಗ್ತಾಯಿದೆ. ನನಗೆ ಬಟ್ಟೆ ಒಗೆಯೋ ಕೆಲಸದಿಂದ ರಿಲೀಫ್ ಸಿಕ್ಕಿದೆ. ನಾನಂತೂ ಪ್ರತಿನಿತ್ಯ ಬಟ್ಟೆ ಒಗಿಬೇಕಾದ್ರೆ ಈಗ ಒಗ್ಯೋಣ, ನಾನು ಬಟ್ಟೆ ಒಗೆಯೋ ಹತ್ರನೂ ಬಿಸಿಲು ಇರೋದು. ಈಗ ಮಧ್ಯಾಹ್ನ 3 ಗಂಟೆಲಿ ಒಗ್ಯೋಕ್ಕಾಗಲ್ಲ, ಆಮೇಲೆ ಒಗ್ಯೋಣ ಆಮೇಲೆ ಒಗ್ಯೋಣ ಅಂತೇಳಿ ಸಂಜೆ 6 ಗಂಟೆವರೆಗೂ ಮಾಡ್ತಾಯಿದ್ದೆ. ತುಂಬ ಬೋರಿಂಗ್ ಕೆಲಸ ಅಂದರೆ ಬಟ್ಟೆ ಒಗೆಯೋದೆ. ಸದ್ಯಕ್ಕೆ ಆ ಕೆಲಸದಿಂದಲೂ ನನಗೆ ಮುಕ್ತಿ ಸಿಕ್ಕೈತೆ ಅಂತಲೇ ಹೇಳ್ಬೋದು. ಬಟ್ಟೆ ಎಲ್ಲ ವಾಶ್ ಮಾಡಾದಮೇಲೆ ಅದನ್ನು ಆರಾಕ್ತೆ. ಅಷ್ಟರಲ್ಲಿ ಟೈಮ್ ಬಂದು 5 ಗಂಟೆ ಆಗಿತ್ತು, ಸಂಜೆ ಆಗ್ತಾಯಿತ್ತು. ಬಟ್ಟೆ ಎಲ್ಲ ಆರಾಕ್ಬಿಟ್ಟು ಸಂಜೆ ಪೂಜೆನೂ ಕೂಡ ಮಾಡಿರಲಿಲ್ಲ, ದೀಪ ಹಚ್ಚಿ ಅದನ್ನು ದೀಪ ಹಚ್ಬಿಟ್ಟು ಪೂಜೆ ಮಾಡೋಣ ಅಂತೇಳಿ ಒಳಗಡೆ ಹೋಗಿ, ಇವಾಗ ಕಾರ್ತಿಕ್ ಮಾಸ ಆಗಿರೋದ್ರಿಂದ ಪ್ರತಿನಿತ್ಯ ನಮ್ಮ ಮನೇಲಿ ಅಂತಲಲ್ಲ, ಎಲ್ಲರ ಮನೇಲೂ ನಮ್ಮೂರಲ್ಲಿ ಎಲ್ಲ ಕಡೆಯೂ ಆಲ್ಮೋಸ್ಟ್ ಆಲ್ ದೀಪಾವಳಿ ಹಬ್ಬದಿಂದ ಕಡೆ ಕಾರ್ತಿಕ ಅಂದರೆ ಒಂದು ತಿಂಗಳು ಮನೆ ಬಾಗಿಲಿಗೆ ದೀಪಗಳನ್ನ ಹಚ್ಚಿ ಸಂಜೆ ಹೊತ್ತು ಪೂಜೆ ಮಾಡ್ತೀವಿ. ಅದು ಒಂದು ತಿಂಗಳು ಕಂಟಿನ್ಯೂಯಸ್ ಆಗಿ ಮಾಡಲೇಬೇಕು. ಅದರಿಂದ ಅದನ್ನೆಲ್ಲ ಕೆಲಸ ಮುಗಿಸಿ ನಿನ್ನೆ ಒಗ್ದಿರ್ತಕ್ಕಂಥ ಬಟ್ಟೆಗಳಿದ್ದು ಅದನ್ನೆಲ್ಲ ಮಡಚಿಟ್ಟೆ. ಅಷ್ಟರಲ್ಲಿ ನನ್ನ ತಮ್ಮ, ನನ್ನ ತಮ್ಮನ ಮಗಳು, ನಮ್ಮ ಅಕ್ಕನ ಮಗ 3 ಜನ ಬಂದರು. ಅಂದರೆ ಅವ್ರನ್ನ ಕರ್ಕೊಂಡು ಸುಮ್ಮನೆ ಬಂದಿದ್ದ, ನೈಟ್ ನಮ್ಮ ಗಾನು ಇರ್ತಾನೆ ಅಂತ ಅಂದ್ಕೊಂಡು ನನ್ನ ತಮ್ಮ ಕರ್ಕೊಂಬಂದ. ಅಷ್ಟರಲ್ಲಿ ರಿಷುನು ರೇಖುನು ಬಾ ಇನ್ನೇನು ಇಲ್ಲಿಗೆ ಬಂದಿದ್ದಾರೆ ನನ್ನ ತಮ್ಮ ಅಂತ ಅಂದಿದ್ದಕ್ಕೆ ಮಕ್ಳನ್ನ ಕರ್ಕೊಂಬಂದ್ಲು. ಅಪ್ಪ ಮಕ್ಕಳು ಆಡ್ತಿದ್ದ ಆಟ ಅಂದರೆ ಈ ಥರ ಕಿತ್ತಾಟ ನಾವು ಚಿಕ್ಕ ಮಕ್ಕಳಲ್ಲಿ ಆಡಿದ್ವಾ ಅಂತ ಅನ್ನಿಸ್ತು. ನಾನು ರೇಖಾ ಅದನ್ನೇ ಮಾತಾಡಿದ್ವು, ನಾವು 5 ಜನ ಯಾವ ರೀತಿ ಬೆಳೆದು ಅನ್ನೋದೇ ಗೊತ್ತಾಗಲಿಲ್ಲ, ಇಷ್ಟು ಕಿತ್ತಾಡ್ಕೊಂಡೇ ಬೆಳೆದಿದ್ವ ನಾವು ಅಂತ. ತುಂಬ ಹಠ ಮಾಡ್ತಾರೆ, ತುಂಬ ಏನೇನಾದರೂ ಖ್ಯಾತೆ ಆಡ್ತಲೇ ಇರ್ತಾರೆ ಸಣ್ಣ ಸಣ್ಣದಕ್ಕೆಲ್ಲ. ನಮಗಂತೂ ಜಗಳ ಬಿಡಿಸಿ ಬಿಡಿಸಿನೇ ಸಾಕಾಗೋತು ಅಂತಲೇ ಹೇಳ್ಬೋದು. ಟೋಟಲಿ ಎಲ್ಲರೂ ಬಂದಿದ್ರಲ್ಲ ಸಂಜೆ ಟೈಮಲ್ಲಿ, ಅದಕ್ಕೋಸ್ಕರ ನಾನು ಬೋಂಡ ಮಾಡೋಣ, ಮೆಣಸಿನ್ಕಾಯಿ ಇದೆ ಅಂತ ಹೇಳಿ ಮೆಣಸಿನ್ಕಾಯಿ ಬೋಂಡ ಹಾಕೋಣ ಅಂತ ರೆಡಿ ಮಾಡಿದೆ. ಮೆಣಸಿನ್ಕಾಯಿ ಈ ಥರ ನಾವು ಫಂಕ್ಷನ್ಗಳು ಅಲ್ದಲೆ ಬಿಡದಿಂದಲೇ ಮಾಡಿದ್ರೆ ಅದಕ್ಕೆ ಆಪ್ರೇಷನ್ ಬೋಂಡ ಮಾಡಿದ್ರೆ ಚೆನ್ನಾಗಿರೋದು. ಆಪ್ರೇಷನ್ ಬೋಂಡ ಅಂತಂದರೆ ಕ್ಯಾರೆಟು, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ನಿಂಬೆಹಣ್ಣು, ಉಪ್ಪು ಎಲ್ಲದನ್ನು ಹಾಕಿ ಮಿಕ್ಸ್ ಮಾಡಿ ಅದನ್ನು ಬೋಂಡನ ಹಾಕಿದ ಮೇಲೆ ಅದರೊಳಗಡೆ ತುಂಬಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದನ್ನೆಲ್ಲ ನೀಟಾಗಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕಂತಂದರೆ ಮಕ್ಕಳು ಗಲಾಟೆಲಿ ಸ್ವಲ್ಪ ಅರ್ಜೆಂಟ್ ಇದ್ದಿದ್ದರಿಂದಲೂ ಕೂಡ ವಿಡಿಯೋ ಎಲ್ಲ ಅಷ್ಟು ನೀಟಾಗಿ ಯಾವ ರೀತಿ ಮಾಡಿದ್ವಿ ಅಂತೆಲ್ಲ ಮಾಡಲಿಲ್ಲ. ಇದಾಗಿತ್ತು ಇವತ್ತಿನ ದಿನ. ನಾನು ಅಂದ್ಕೊಂಡಿರಲಿಲ್ಲ ಅವ್ನು ಬರ್ತಾನೆ ಅಂತ ಹೇಳಿ, ಆದರೂ ಅರ್ಜೆಂಟಲ್ಲಿ ವಿಡಿಯೋ ಎಲ್ಲ ನೀಟಾಗಿ ಕ್ಯಾಪ್ಚರ್ ಮಾಡ್ಕೊಳೋದಕ್ಕಾಗಲಿಲ್ಲ. ರೇಖಾ ಫೈನಲಿ ನಾನು ಬೋಂಡನ ಹಾಕ್ಕೊಟ್ಟಂಗೆ ಅದಕ್ಕೆಲ್ಲ ಅದೇ ಕ್ಯಾರೆಟು ಈರುಳ್ಳಿನೆಲ್ಲ ತುಂಬಿ ಮಕ್ಕಳಿಗೆಲ್ಲ ಕೊಡ್ತಾಯಿದ್ಲು. ಈ ಮಕ್ಳುಗಳು ತಿನ್ನೋದಕ್ಕೆ ಹಠ ಮಾಡ್ತಾಯಿದ್ರು. ಫೈನಲ್ ಊಟ ಏನು ಮಾಡಲಿಲ್ಲ, ಯಾಕಂತಂದರೆ ಬೋಂಡನೇ ಹೊಟ್ಟೆ ತುಂಬಿತು ಅಂತ ಹೇಳಿ ನನ್ನ ತಮ್ಮ ಒಬ್ಬ ಊಟ ಮಾಡ್ದ, ಹಾಗೆ ಮಕ್ಕಳೆಲ್ಲ ಊಟನೂ ಮಾಡಲಿಲ್ಲ. ಅದಾದಮೇಲೆ ರೇಖಾ ಕೂಡ ಮನೆ ಹತ್ರ ಹೊರಡ್ತೀನಿ ಅಂತೇಳಿ ಹೊರಟ್ಲು. ಅವಳು ಊಟ ಬೇಡ ನನಗೆ ಮನೆ ಹತ್ರ ಇದೆ ಊಟ ಅಂತೇಳಿ ಅವಳು ಊಟ ಮಾಡಲಿಲ್ಲ. ನನ್ನ ತಮ್ಮ ನೋಡಿ, ನನ್ನ ತಮ್ಮನ ಮಗಳು ಕೂದಲೆಲ್ಲ ಕೆದರಿಕೊಂಡಿತ್ತು ಅಂತೇಳಿ ಅವನೇ ಜಡೆ ಹಾಕ್ತಾಯಿದ್ದ. ಅವ್ರು ಆಟ ಆಡೋ ಇದರಲ್ಲಿ ನಿಲ್ತಾ ಇರಲಿಲ್ಲ. ರಬ್ಬರ್ ಹಾಕಿ ಅವಳೇ ಕೂದಲು ಉದ್ದ ಬೇಕು ಅಂತೇಳಿ ಕಟ್ ಮಾಡಿಸ್ತಾ ಇಲ್ಲ. ಆ ರೀತಿ ಅಷ್ಟು ಉದ್ದ ಬಿಟ್ಕೊಂಡಿದ್ದಾಳೆ. ನಾವು ಕಟ್ ಮಾಡಿಸು ಅಂತ ಅಂದರೂ ಕೂಡ ಇಲ್ಲ, ನನಗೆ ಉದ್ದಂಗೆ ಕೂದಲು ಬೇಕು ಅಂತ ಹಠ ಮಾಡ್ತಾಳೆ. ಮತ್ತು ಸ್ಕೂಲಲ್ಲಿ ಕೂಡ ಕಟ್ ಮಾಡೋಂಗಿಲ್ಲ ಅಂತ ಹೇಳ್ತಾ ಇದ್ದಾನೆ ನನ್ನ ತಮ್ಮ. ಸ್ಕೂಲಲ್ಲೂ ಕೂಡ ಕಟ್ ಮಾಡೋಂಗಿಲ್ಲ, ಅದರಿಂದ ಹಾಗೆ ಬಿಟ್ಟಿದ್ದಾಳೆ ಅಂತ. ಫೈನಲಿ ಎಲ್ರದ್ದು ಕೂಡ ಊಟ ಆಯಿತು. ಇವಾಗ ಮತ್ತೆ ಮಾರನೇ ಬೆಳಿಗ್ಗೆ ವ್ಲಾಗ್ನ ಕಂಟಿನ್ಯೂಷನ್ ಮಾಡ್ತೀನಿ. ಯಾಕಂತಂದರೆ ಅಲ್ಲಿಗೆ ಊಟ ಎಲ್ಲ ಮಾಡಿದ್ದು ಮಲಗಿದ್ದು ವಿಡಿಯೋ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಅಷ್ಟರಲ್ಲಿ ಗಾನುಗೆ ಅವ್ರ ಅಮ್ಮ ಕಾಲ್ ಮಾಡಿದ್ಲು. ಅವ್ನು ಮಾತಾಡೋದಕ್ಕೆ ಹಠ ಮಾಡ್ತಿದ್ದ, ನಾನು ಮಾತಾಡಲ್ಲ ಅಂತ ಹೇಳಿ ಆಟ ಜ್ಞಾನದಲ್ಲಿ ಬಲವಂತ ಮಾಡಿ ಫೋನ್ ಕೊಟ್ಟು ಮಾತಾಡ್ಸಿದ್ವಿ. ಮಕ್ಕಳು ತೀಟೆನೆಲ್ಲ ಬೇಗ ಬೇಗ ಕಂಟ್ರೋಲ್ ಮಾಡಿ 10:30 ಅಷ್ಟರಲ್ಲಿ ಮಲಗಿದ್ವಿ. ಇನ್ನು ಮಾರನೇ ಬೆಳಿಗ್ಗೆ ಇದು ಅವ್ರು ಹೋಗೋ ಅರ್ಜೆಂಟಲ್ಲಿ ನಾನು ಯಾವುದೇ ರೀತಿ ವಿಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ನನ್ನ ತಮ್ಮ ಸ್ವಲ್ಪ ಅರ್ಜೆಂಟಲ್ಲಿದ್ದ, ಅದಕ್ಕೋಸ್ಕರ ಬೇಗ ಬೇಗ ತಿಂಡಿ ಚಿತ್ರಾನ್ನ ಮಾಡಿದೆ. ನಮ್ಮದಾಗಿರಲಿಲ್ಲ, ನಾನು ನಮ್ಮನೆಯವರು ಲೇಟಾಗಿ ತಿನ್ನೋಣ ಅಂತೇಳಿ ಅವರು ತಿಂಡಿ ತಿಂದು ಹೊರಟರು. ಅವ್ರನ್ನ ಕಳಿಸಿದ ಮೇಲೆ ನಾನು ನಮ್ಮನೆಯವರು ಇವಾಗ ತಿಂಡಿ ತಿಂತಾ ಇದ್ದೀವಿ. ಯಾಕಂತಂದರೆ ತೋಟದಲ್ಲಿ ಸ್ವಲ್ಪ ಕೆಲಸ ಇದೆ. ಅದೇನಂತಂದರೆ ಕಾಯಿ ಕಿತ್ತಿದ್ದು ಮೊನ್ನೆ ಕಾಯಿ ಬಾಚಾಕಬೇಕಿತ್ತು, ಅದಕ್ಕೋಸ್ಕರ ಹೋಗೋಣ ಅಂತ ಹೇಳಿ ಬೇಗ ಬೇಗ ತಿಂಡಿ ಮುಗಿಸಿದ್ವಿ. ಕಾಯಿ ಬಾಚಾಕೋದಕ್ಕೆಲ್ಲ ಕೆಲಸದವ್ರಿಗೆ ಹೇಳೋದಿಲ್ಲ, ಯಾಕಂತಂದರೆ ನನಗೆ ಈ ಥರದ ಕೆಲಸ ಮಾಡೋದು ಅಂದರೆ ಇಷ್ಟ. ಕಾಯಿ ಬಾಚಾಕೋದು, ಅಡಿಕೆ ಕಾಯೋದು, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡೋಣ ಅಂತ ಹೇಳಿ ಎಕ್ಸಸೈಸ್ ಕೂಡ ಆದಂಗಾಗುತ್ತೆ, ಹಾಗೆ ಕೆಲಸನೂ ಕೂಡ ಆದಂಗಾಗುತ್ತೆ, ಎಲ್ಲದೂ ಕೂಡ ಸೇವ್ ಆಗುತ್ತೆ ಅಂತ ನಾನು ನಮ್ಮ ಮನೆಯವರು ಇಬ್ಬರು ತೋಟಕ್ಕೆ ಹೋಗೋಣ ಅಂತೇಳಿ ಇವಾಗ ತಿಂಡಿ ಮುಗಿಸ್ತಾ ಇದ್ದೀವಿ. ಹಾಗೆ ನೀವು ಕೇಳ್ಬೋದು, ಕೆಲಸದವ್ರಿಗೆ ಎಲ್ಲ ಕೆಲಸಕ್ಕೂ ಹೇಳ್ತೀರಾ, ಕಾಯಿ ಬಾಚಾಕೋದಕ್ಕೆ ಹೇಳ್ತಾ ಇಲ್ವಾ ಅಂತ. ಇದು ನಮ್ಮ ಕೈಲಾಗುತ್ತೆ. ನಾವು ಆಲ್ಮೋಸ್ಟ್ ಆಲ್ ಹಾಕಬೇಕಾಗಿರ್ತಕ್ಕಂಥ ಗೊಬ್ಬರಗಳ್ನು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಆ ಗೊಬ್ಬರನೂ ನಾವೇ ಹಾಕ್ತೀವಿ. ಈಗ ಕಾಯಿ ಬಾಚಾಕೋದು ಈ ರೀತಿ ಕೆಲಸ ಎಲ್ಲ ನಾವೇ ಮಾಡ್ತೀವಿ. ಅಡಿಕೆ ಕಾಯಿಲಿಂದ ತುಂಬ ಜಾಸ್ತಿ ಜನ ಬೇಕಾಗುತ್ತೆ, ಅದನ್ನೆಲ್ಲ ನಾವು ಮಾಡೋಕ್ಕಾಗೋದಿಲ್ವಲ್ಲ. ಅದಕ್ಕೋಸ್ಕರ ತೋಟಕ್ಕೆ ಹೋಗೋದಕ್ಕೂ ಮುಂಚೆನೇ ನಾನು ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಹೋಗೋಣ, ಯಾಕಂತಂದರೆ ಬಂದಾಗ ಸಾಕಾಗಿರುತ್ತೆ, ಹಾಗೆ ಬೇಜಾರು ಕೂಡ ಆಗುತ್ತೆ. ಮತ್ತು ಅಡುಗೆ ಮನೆ ಕ್ಲೀನಾಗಿದ್ರೇ ಮುಂದಿನ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಆಗೋದು. ಅದಕ್ಕೋಸ್ಕರ ತಿಂಡಿ ತಿಂದಿರ್ತಕ್ಕಂಥ ಪಾತ್ರೆಗಳನ್ನ ಬೆಳಗ್ಗೆ ನೀಟ್ ಮಾಡಿನೇ ಹೋಗೋಣ ಅಂತೇಳಿ ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಹೆಣ್ಮಕ್ಳಿಗೆ ಅಡುಗೆ ಮನೆ ಫ್ರೆಶ್ ಆಗಿದ್ರೇ ಕೆಲಸ ಮಾಡೋಕ್ಕೆ ಮೂಡು, ಅದೊಂದು ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ನಾನು ಎಲ್ಲ ಕಡೆ ಹೇಳ್ತೀನಲ್ಲ, ರಾತ್ರಿ ಪಾತ್ರೆ ಬೆಳಗ್ಗೆ ಇಟ್ಟು ಮಲಗೋದು, ಹಾಗೆ ಈ ಥರ ಎಲ್ಲಾದರೂ ಆಚೆ ಹೋಗಬೇಕಾದ್ರೆ ಸಿಂಕಲ್ಲಿ ಪಾತ್ರೆಗಳನ್ನ ಬಿಟ್ಟೋಗೋದು, ಬಂದಾಗ ಅದನ್ನೆಲ್ಲ ನೋಡಿದಾಗ ಬೇಜಾರಾಗುತ್ತೆ. ಸಾಕಾಗಿರೋದಕ್ಕೂ ಅದಕ್ಕೂ ಕೆಲಸ ಮಾಡೋದಕ್ಕೆ ಮನಸ್ಸೇ ಇರೋದಿಲ್ಲ.
ಅದಕ್ಕೋಸ್ಕರ ನಾನು ಬೇಗ ಬೇಗ ನಮ್ಮ ಮನೆಯವರು ಆಚೆ ಸ್ವಲ್ಪ ಏನಾದರೂ ಅಂದರೆ ಕಾಯಿ ಬಾಚಾಕೋದಕ್ಕೆ ಬೇಕಾಗಿರ್ತಕ್ಕಂಥ ಕುಕ್ಕೆಗಳನ್ನೆಲ್ಲ ತೊಗೊಳೋದ್ರೊಳಗಡೆ ನಾನು ಸ್ವಲ್ಪ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಪಾತ್ರೆಗಳ್ನು ಕೂಡ ಕ್ಲೀನ್ ಮಾಡಿದೆ. ಅದಾದಮೇಲೆ ನಾವಿಬ್ಬರು ಕೂಡ ತೋಟದ ಹತ್ರ ಹೊರಟ್ವಿ. ಈ ಶನಿವಾರ ರಜೆ ಇದ್ದರೆ ನನ್ನ ಮಗನ್ನ ಕೂಡ ಕರೆಸ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಆದರೆ ಇನ್ನು ಒಂದೇ ಒಂದು ತಿಂಗಳಿದೆ ಅವನಿಗೆ ಸೆಮ್ಮು ಅಂದರೆ ಎಕ್ಸಾಮ್ಗೆ, ಮತ್ತೆ ಏನು ಬೇಡ ಅಂತ ಅಂದ್ಕೊಂಡು ನಾನು ನಮ್ಮ ಮನೆಯವರು ಇಬ್ಬರೇ ಹೋದ್ವಿ. ಈ ರೀತಿಯಾಗಿ ತೋಟಕ್ಕೆ ಕಳೆನಾಶಕ ಹೊಡೆದಿದ್ರಿಂದ ಸ್ವಲ್ಪ ಸೆತ್ತೆ ಅಂದರೆ ವೇಸ್ಟ್ ಹುಲ್ಲುಗಳೆಲ್ಲ ಕಡಿಮೆ ಇತ್ತು. ಕಾಯಿ ಬಾಚೋಕೋದಕ್ಕೆ ಏನು ಬೇಜಾರಾಗಲಿಲ್ಲ. ಹಾಗೆ ನೇಚರು ಕೂಡ ನಮ್ಮ ಕಡೆನೇ ಇತ್ತು, ಅಂದರೆ ಬಿಸಿಲೆಲ್ಲ ಇರಲಿಲ್ಲ, ತುಂಬ ಚೆನ್ನಾಗಿತ್ತು ವೆದರು. ಬಿಸಿಲಿದ್ರೆ ಕೆಲಸ ಮಾಡೋದಕ್ಕೆ ಸ್ವಲ್ಪ ಬೇಜಾರು, ಇರಿಟೇಷನ್ ಆಗ್ತಾ ಇರುತ್ತೆ. ಈ ರೀತಿ ವಾತಾವರಣದಲ್ಲಿ ನನಗೆ ಕಾಯಿ ಬಾಚೋಕ್ಕಂತೂ ಖುಷಿ ಆಗ್ತಾಯಿತ್ತು. ಯಾಕಂದರೆ ಬೇರೆ ಬೇರೆ ಹುಲ್ಲೆಲ್ಲ ಇದ್ದರೆ ಅದರೊಳಗಡೆ ಓಡಾಡೋದೇ ಕಷ್ಟ ಅನಿಸುತ್ತೆ. ಈ ರೀತಿ ಇತ್ತಲ್ಲ, ಸ್ವಲ್ಪ ಬೇಗನೆ ಇವತ್ತು ಅಂದ್ಕೊಂಡಿದ್ದಕ್ಕಿಂತ ಬೇಗನೆ ನಾವು ಕಾಯಿನೆಲ್ಲ ಬಾಚಾಕಿದ್ವಿ. ಮಧ್ಯಾಹ್ನ ಊಟಕ್ಕೆ ಇನ್ನೇನು ಚಿತ್ರಾನ್ನನೇ ಇತ್ತು, ಅನ್ನನೂ ಕೂಡ ಇತ್ತು, ಗೊಜ್ಜಿತ್ತಲ್ಲ, ಬೇರೆ ಅಡುಗೆ ಮಾಡೋಕ್ಕೆ ಹೋಗಿರಲಿಲ್ಲ, ಹೋಗಿ ಅದನ್ನೇ ತಿಂದ್ರಾಗುತ್ತೆ ಅಂತ ಫೈನಲ್ಲಾಗಿ ಈ ರೀತಿ ಕಾಯಿನೆಲ್ಲ ಬಾಚಾಕಿದ್ವಿ. ಒಂದು ಸ್ವಲ್ಪ ಹೊತ್ತು ನಮ್ಮನೆಯವರು ಹಾಗೆ ಇನ್ನೊಂದು ಸ್ವಲ್ಪ ಹೊತ್ತು ಇಬ್ಬರು ಕೂಡ ಒಂದೊಂದು ಕಡೆ ಹಿಡ್ಕೊಂಬರ್ತೀವಿ. ಏನಾದರೂ ದೂರ ಇದೆ ಹಿಡ್ಕೊಂಬರೋದು ಕಷ್ಟ ಅಂದಾಗ ಈ ರೀತಿ ತಲೆ ಮೇಲೆ ನನಗೆ ಹೊತ್ತು ಅಭ್ಯಾಸ ಐತೆ. ನಾವು ಚಿಕ್ಕ ಮಕ್ಕಳಲ್ಲೆಲ್ಲ, ಚಿಕ್ಕ ಮಕ್ಕಳು ಅಂದರೆ ನಾವು ಓದೋ ಏಜಲ್ಲಿ ನಮ್ಮ ಮನೇಲೂ ಕೂಡ ನಾವು ಅಡಿಕೆ ಮತ್ತು ತೆಂಗಿನ ತೋಟದವರೇ ಆಗಿರೋದ್ರಿಂದ ಕೆಲಸನೆಲ್ಲ ಮಾಡಿ ಅಭ್ಯಾಸ ಇತ್ತು. ನನಗೇನಿದು ಹೊಸ ಅಭ್ಯಾಸ ಅಂತ ಏನಿಲ್ಲ. ನಮ್ಮನೆಯವರು ಕೆಲವೊಂದು ಸಲ ಕೆಲಸದವ್ರಿಗೆ ಹೇಳೋಣ ಅಂತ ಅಂತಾರೆ, ನಾನೇ ಬೇಡ ಇಷ್ಟಕ್ಕೆಲ್ಲ ಯಾಕೆ ಕೆಲಸದವರು, ನಾವೇ ಮಾಡೋಣ. ನಮ್ಮನೆಯವರು ಕೂಡ ಸ್ವಲ್ಪ ದಪ್ಪ ಇರೋದ್ರಿಂದ ಬಾಡಿಗೆ ಎಕ್ಸಸೈಸ್ ಮುಖ್ಯ, ಒಬ್ಬರೇ ಹೋಗಿ ಮಾಡೋದು ಕಷ್ಟ. ಅದಕ್ಕೋಸ್ಕರ ನಾನು ಜೊತೇಲಿ ಹೋದರೆ ಕೆಲಸನೂ ಆಗುತ್ತೆ ಅಂತೇಳಿ ಈ ರೀತಿಯಾಗಿ ಬಂದು 1 ಅವರ್ಗೆ ಸುಸ್ತಾದಾಗ ಕೂತ್ಕೊಂಡು ಮಾತಾಡೋದು, ಮೊಬೈಲ್ ನೋಡೋದು, ಹಾಗೆ ಈ ಥರ ಮಾಡಿಕೊಂಡು ಟೈಮ್ ಪಾಸ್ ಕೂಡ ಆಗುತ್ತೆ ಅಂತೇಳಿ ಫೈನಲ್ಲಾಗಿ ಕಾಯಂತೂ ಬಾಚಾಕಿದ್ದು ಆಯಿತು. ನಮ್ಮ ಮನೆಯವರೆಲ್ಲ ಒಂದು ಕಡೆ ಹಾಕ್ತಾಯಿದ್ದಾರೆ. ಯಾಕೆಂತಂದರೆ ಕಾಯಿ ಬಾಚಾಕಿ ಆಚೆ ಈಚೆ ಹೋದರೆ ಅಲ್ಲಿ ಗಾಡಿಗಳೆಲ್ಲ ಓಡಾಡ್ತಿರುತ್ತೆ ಅಂತೇಳಿ ಒಂದು ಕಡೆ ಗುಡ್ಡಿಗೆ ಮಾಡಿ ಇವತ್ತು ಏರಲಿಲ್ಲ ನಾವು ಕಾಯಿನ. ಯಾಕಂತಂದರೆ ನಾಳೆ ನೆಕ್ಸ್ಟು ಇನ್ನೊಂದು ದಿನ ಏರೋಣ, ಒಂದೇ ದಿನ ಆದರೆ ಟೈಮು ಮತ್ತು ಸಾಕು ಕೂಡ ಆಗುತ್ತೆ ಅಂತ. ಕಾಯೆಲ್ಲ ಒಂದು ಕಡೆ ಹಾಕಿದ ಮೇಲೆ ಟೈಮ್ ಬಂದು ಆಲ್ರೆಡಿ 3:30 ಆಗಿತ್ತು. ಊಟಕ್ಕೂ ಕೂಡ ಟೈಮ್ ಆಗಿದ್ದರಿಂದ ಕೆಳಗಡೆ ಶೆಡ್ವರೆಗೂ ಬಂದ್ವಿ ಎಲ್ಲ ಬಾಚಾಕೊಂಡು. ಬಂದಮೇಲೆ ಟೈಮ್ ಆಗಿತ್ತು ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ. ನಾನು ಪ್ರತಿನಿತ್ಯನೂ ಕೂಡ 3 ಗಂಟೆ 3:30 ಆ ಥರದಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿಬಿಡ್ತೀನಿ. ಇಲ್ಲೇ ಕೂತ್ಕೊಂಡು ವಿಡಿಯೋನ ಅಪ್ಲೋಡ್ ಮಾಡೋಣ, ಯಾಕಂದರೆ ತೋಟದಲ್ಲಿ ಸ್ವಲ್ಪ ನೆಟ್ವರ್ಕ್ ಕಡಿಮೆ ಇರುತ್ತೆ. ಇಲ್ಲಿ ಗಂಗಾ ಅವ್ರ ಮನೇಲಿ ವೈಫೈ ಇರೋದ್ರಿಂದ ಬೇಗ ಅಪ್ಲೋಡ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅಲ್ಲಿ ಕೂತ್ಕೊಂಡು ವಿಡಿಯೋನ ಅಪ್ಲೋಡ್ ಮಾಡಿ ಮನೆ ಕಡೆ ಬಂದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಹೇಗನ್ನಿಸ್ತು? ಈಗ ಮನೆ ಹತ್ರ ಹೋಗಿ ಊಟ ಮುಗಿಸಿ ಸ್ವಲ್ಪ ಫ್ರೆಶ್ ಆಗಿ ರೆಸ್ಟ್ ಮಾಡೋದೇ ಅಷ್ಟೇ ಇರೋದು. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನ ತುಂಬ ಚಿಕ್ಕದು, ಬಂದಿದ್ದ ರೀತಿ ಸಾಗಿಸ್ತಾ ಇರಿ. ಸಿಗುವ ಮತ್ತೊಂದು ಒಳ್ಳೆ ವ್ಲಾಗೊಂದಿಗೆ. Take care, bye.